ಮಲ್ಲೇನಹಳ್ಳಿ ಗ್ರಾಮದ ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿದ್ದು, ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸದ್ಗುರು ಅಪ್ಪಯ್ಯ ಸ್ವಾಮಿ ಪ್ರೌಢಶಾಲೆಯ ಹಿಂಭಾಗದ ಖಾಲಿ ಜಾಗದಲ್ಲಿ ಬೆಂಕಿ ಕಾಣಿಸಿಕೊಂಡು ಅದರಿಂದಾಗಿ ಅಕ್ಕಪಕ್ಕದ ಮನೆಗಳ ಬಳಿ ಬೆಳೆಸಿದ ತೆಂಗು ಹಾಗೂ ಬಾಳೆ ಗಿಡಗಳು ಹಾನಿಗೊಳಗಾದವು. ಬೆಂಕಿಯ ರಭಸಕ್ಕೆ ದಟ್ಟ ಹೊಗೆ ಪಸರಿಸಿದ್ದು, ಕೆಲ ಮನೆಗಳ ಮಹಿಳೆಯರು ಹಾಗೂ ಮಕ್ಕಳು ಭಯದಿಂದ ಹೊರಗೆ ಓಡಿದ ದೃಶ್ಯ ಕಂಡುಬಂತು.
ಸಲ ಬರುತ್ತೆ ಅನ್ಸುತ್ತೆ.
ಒಣಗಿಲ್ಲ ಸರ್, ಹಸಿದು ಪೂರ್ತಿ ಹಸಿದು ಬೆಂಕಿ ಕೆಡಿಸಿದ್ ನಾವು. ಆ ಮೋಟ್ರ್ ಹಾಕೊಂಡು ನೋಡಿ, ಆ ಎಲ್ಲರೂ ಸೇರಿ ಮೋಟ್ರ್ ಹಾಕಿ ಆ ಕಡೆ ಹೋದಿಕ್ಕೆ ಕೆಟ್ಟೋಗಿದ್ದು. ಬೆಂಕಿ ಒಳಗಡೆ ಬೆಂಕಿ ಕತ್ತ ಇದ್ರು ಒಳಗಡೆ ಹೋದ ನಾವು.
ಅಲ್ಲ ಕರೆಕ್ಟು. ಈಗ ಗಾಡಿ ಬರಂಗೆ ನೀವು ಕಟ್ಟಬೇಕಲ್ಲ ಮನೆ, ಇಲ್ಲಿಂದ ಈಗ ಕಟ್ಟಲ್ವ ಅಷ್ಟೇ ನಮ್ಗೆ ಈಗ ರೋಡ್ ಸೈಡ್ ಅಂದ್ರೆ ನೋಡಿ, ನಾವು ಬಂದು ಆಗ್ಲೇ ಅರ್ಧ ಗಂಟೆ ಆಯ್ತು.
ಅಲ್ಲ ಗಾಡಿ ಅಲ್ಲ ಸರ್, ಆಯ್ತು ಕತ್ತ ಇಲ್ಲ ಅಲ್ಲಿ ಸರ್, ಅಲ್ಲಿ ಬೇಕಾದ್ರೆ ನಿಲ್ಬೋದು, ಅಲ್ಲ ಅಲ್ಲ ಅವಾಯ್ಡ್ ಮಾಡ್ಬೋದು. ಕಾಫಿ ತೋಟಕ್ಕೆ ಹೋದ್ರೆ ಮಾಡೋದು ಸರ್.
ಒಳ್ಳೇದಲ್ವಾ?
ಆಗ ನಾವು
ಸ್ಥಳಕ್ಕೆ ಅಗ್ನಿಶಾಮಕ ದಳ ದೌಡಾಯಿಸಿ ಬೆಂಕಿ ನಂದಿಸುವ ಕಾರ್ಯ ನಡೆಸಿದರೆ ಗ್ರಾಮಸ್ಥರು ಮನೆಗಳಿಂದ ನೀರು ತಂದು ಸಹಕಾರ ನೀಡಿದರು. ಎಲ್ಲಾ ಗ್ರಾಮಸ್ಥರ ಸಮಯೋಚಿತ ಸಹಕಾರದಿಂದ ಬೆಂಕಿ ನಿಯಂತ್ರಣಕ್ಕೆ ಬರುತ್ತಾ ದೊಡ್ಡ ಅವಘಡವೊಂದನ್ನು ತಪ್ಪಿಸಲಾಗಿದೆ.
ಗ್ರಾಮಸ್ಥರು ನೀರು ಕೆಡಿಸಿದ್ರು ಫೋನ್ ಎತ್ತಲ್ಲ ಕಣ. ಐವತ್ತು ಫೋನ್ ಮಾಡಿದ್ದೀನಿ ನಾನು, ಒಂದು ಹತ್ತು ಹನ್ನೆರಡು ಫೋನ್ ಮಾಡಿ ಫೈರ್ ಇಂಜಿನ್ಗೆ ಒನ್ not ಒನ್ಗೆ ಫೋನ್ ಎತ್ತಲ್ಲ ಅವರು, ಬಿಸಿ ಬಿಸಿ. ಕಾಫಿ ತೋಟ ಈ ಕಡೆ ಎಲ್ಲ ಇದೆ, ಮನೆಗಳು, ಕಾಫಿ ತೋಟ, ಹುಲ್ಗುಡ್ಡೆ.
ನಮ್ಮ ಬಾಳೆಲ್ಲ ಸುಟ್ಟೆ ಹೋಗೋದು, ನಮ್ಮ ಬಾಳೆಲ್ಲ ಸುಟ್ಟೆ ಹೋಗೋದು.
ಹಾಂ ಹ್ಞೂ.
ಅಷ್ಟು ಎಷ್ಟು ಎತ್ತರ ಉರಿತು ಈ ಮ ಇಲ್ಲಿ ಮರಗಂಟು ಉರಿತು, ಎಷ್ಟು ಎತ್ತರ.
ಅಲ್ಲ, ನಮ್ಗೆ ಗೊತ್ತಿಲ್ವಲ್ಲ ಬೆಂಕಿ ಹೆಂಗೆ ಅಂತ. ನಿಮ್ಗಾರು ಗೊತ್ತಿರ್ತದೆ ಅನುಭವ, ನಮ್ಗೆ ಅನುಭವ ಇಲ್ವಲ್ಲ ಸರ್.
ಗೊತ್ತಾ ಅನುಭವ ಅಂತ ನಿಮ್ಗೆ ಅದು ಅದೇನು ದೊಡ್ಡ ಇದೇನಲ್ಲ ನೋಡಿ.
ಅಲ್ಲ ಸರ್, ಸಾಧಾರಣ ಮಟ್ಟಿಗೆ ನಾವು ಮಾಡಿರ್ತೀವಿ.
ಎಲ್ಲ ಮಾಡಿದ್ರೆ ಉಳಿದ್ರೆ ಅಲ್ಲೇ ಹೋಗುತ್ತೆ.
ಇವಾಗ ನೀರಿಲ್ಲ ಅಲ್ವಾ ಅಂಕಲ್ ಅಲ್ಲಿ? ಮಳೆ ಮಾತ್ರ ನೀರಲ್ಲಿ?
ಶೀತ ಉಂಟು ಅಲ್ಲಿ.
ಉಂಟಲ್ವಾ?
ಅಲ್ಲೆಲ್ಲ ಹಸಿರುಂಟು, ಅಲ್ಲೆಲ್ಲ ನೀ ನೀರಿನ ಪಸೆ ಉಂಟು, ಆದ್ರೂ ಕತ್ತಿದೆ ಅದು.
ಅದೇ ನಾನು ನೀರು ಎಷ್ಟು ಅಲ್ಲ ಯಾವಾಗಲೂ.